ಅವ್ರು ಏನೋ ತಿಳ್ಕೊಂಡ್ರೆ ಅವ್ರಿಗೆ ಅದೇ ಮುಳ್ಳಾಗುತ್ತೆ. ಅದೊಂದು ಮಾತ್ರ ಚೆನ್ನಾಗಿ ಇಟ್ಕೊಳ್ಳಿ. ಯಾರಾದರೂ ಒಂದು ಕಷ್ಟ ಬರುತ್ತೆ ಅಂತಾರಲ್ಲ, ಕಷ್ಟ ಬಂದಷ್ಟು ನಮ್ಮ ಮನುಷ್ಯ ಸ್ಟ್ರಾಂಗ್ ಆಗ್ತಾನೆ. ಉದಾಹರಣೆಗೆ ನಾನೇ, ಕಷ್ಟ ಬಂದಷ್ಟು ಕಷ್ಟ ಬಂದಷ್ಟು ಮನುಷ್ಯ ಇನ್ನೂ ದಿಟ್ಟಿ ಧೈರ್ಯ ತಗೊತಾನೆ. ಫ್ರೆಂಡ್ಸ್, ನೀವು ತಪ್ಪು ಅಂತ ಭಾವಿಸ್ತೀರಾ? ಎಲ್ಲಿ ಕುಂತಿರ್ತೀವಲ್ಲಿ, ಎಲ್ಲಿ ಅಡುಗೆ ಮಾಡ್ತಿರ್ತೀವ ಅಲ್ಲಿ ಡ್ಯಾನ್ಸ್ ಮಾಡೋದು ತಪ್ಪಲ್ಲ. ಯಾಕೆ ಅಂತಂದರೆ ನೀವು ಅಷ್ಟು ಸಾಫ್ಟಾಗಿ ಡೀಸೆಂಟಾಗಿ ಇರ್ತೀರ ನೋಡಿ, ಯಾವಾಗಲೂ ನಿಮ್ಮ ಮೈ ಕೈ ಹಿಂಗೆ ಸ್ಟ್ರಕ್ ಆಗಿರ್ತವೆ. ಅಯ್ಯೋ ಅವ್ರಂಗೆ ಅನ್ಕೊಂತಾರೆ, ಹಿಂಗೆ ಅನ್ಕೊಳ್ಳೋರು ಅನ್ಕೊಂತಾರೆ. ಅನ್ಕೊಳ್ಳೋರಿಗೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ಬಿಟ್ರೆ ನಾವು ಭೂಮಿ ಮೇಲೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ನಂಗೆ ಚಿಕನ್ ತಿನ್ನಂಗೆ ಹೋಗ್ಬಿಟ್ಟಿದೆ, ನಂಗೆ ಅನ್ನ ಸರಿನೇ ಇಳಿತಿಲ್ಲ, ಏನು ಮಾಡೋದು? ನಂಗೆ ಊಟನೂ ಬೇಡ ಏನೂ ಬೇಡ, ನಂಗೆ ಚಿಕನ್ ಬೇಕು. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ನಾನು ಏನು ಮಾಡಬೇಕಪ್ಪ ಅಂತಂದರೆ ಕಾಫಿ ಮಾಡಬೇಕು. ಕಾಫಿ ಮಾಡಬೇಕು ಅಂತಂದರೆ ಕೂಕು ಬರಬೇಕು. ಕೂಕು ಬರೋದಕ್ಕಿಂತ ಮುಂಚೆ ನೆಲ್ಲಿಕಾಯ್ದು ಒಂದು ಕ್ಯೂಬ್ ತೊಗೊಂಡ್ಬಿಟ್ಟು, ನೀರಲ್ಲಿ ಹಾಕೊಂಡು ಅದನ್ನು ಫಸ್ಟ್ ಕುಡಿದ್ಬಿಡೋಣ. ಕಹಿ ಕಹಿ ಇರುತ್ತೆ, ಒಗ್ಗು ಒಗ್ರು ಇರುತ್ತೆ, ಅದೆಲ್ಲ ಒಂಥರ ಒಂಥರ ಅನ್ಸುತ್ತೆ. ಅದನ್ನು ಲಾಸ್ಟ್ ಟೈಮ್ ಕುಡಿದಾಗ, ಅಂದರೆ ಕಾಫಿ ಕುಡ್ದಾದ ನಂತರ ಒಂಥರ ಅನಿಸುತ್ತೆ. ಅದಕ್ಕೆ ಫಸ್ಟ್ ಅದನ್ನು ನೆಲ್ಲಿಕಾಯಿ ಜ್ಯೂಸ್ನ ಕುಡಿದ್ಬಿಟ್ಟು ಆಶಾ ಬಂದಮೇಲೆ ಕಾಫಿ ಮಾಡಿ ಕುಡಿದ್ರಾಯ್ತು. ಬನ್ನಿ ಇವಾಗ ಕ್ಯೂಬ್ಸ್ ತೊಗೊಂಬರೋಣ. ಓಕೆ, this is cubes, ನೆಲ್ಲಿಕಾಯಿ ಕ್ಯೂಬ್. ನೋಡಿ ಯಾವ ಥರ ಮಂಜು ಎಲ್ಲ ಮೇಲ್ಗಡೆ ನೀರು ಐಸ್ ಗೆಡ್ಡೆ ಆಗಿದೆ. ನೋಡಿ ಇಷ್ಟು ದಪ್ಪ ಇದೆ. ಇದನ್ನು ಒಂದು ಹಾಕ್ಬಿಡ್ತೀನಿ. ಇದು ಕರ್ಗೋ ಅಷ್ಟೊತ್ತಿಗೆ ಇದನ್ನ ಹೋಗಿ ಫ್ರೀಸರಲ್ಲಿ ಇಟ್ಟು ಬರುವ. ನೋಡಿ ಇನ್ನೂ ಎರಡಿದೆ, 1 2 ಎರಡು ಟ್ರೇಯಲ್ಲೂ ಫುಲ್ ಇದೆ. ನೋಡಿ ಕರಗ್ತಾ ಇದೆ ಇದು ಚೆನ್ನಾಗಿ. ಈ ಥರ ಹಿಂಗೆ ಅಂದ್ಬಿಟ್ರೆ ಕರ್ಗೋಗ್ಬಿಡುತ್ತೆ ಸ್ವಲ್ಪ. ಇದನ್ನು ಒಂದು ಲೋಟ ಕುಡಿದ್ಬಿಡ್ಬೇಕು. ಒಟ್ಟು ಡೈಲಿ ಒಂದು ಸಲನಾದರೂ ಒಂದು ಯಾವುದಾದ್ರೂ ಒಂದು ಟೈಮಲ್ಲಿ ನೀವು ತೊಗೊಂಡ್ರೆ ಬೆಟರು. ಅದರಲ್ಲೂ ಇನ್ನು ಅರ್ಲಿ ಮಾರ್ನಿಂಗೇ ನಾವು ಈ ಒಂದು ನೆಲ್ಲಿಕಾಯಿ ಜ್ಯೂಸ್ ಕುಡಿತೀವಪ್ಪ ಹಾಲು ಹೊಟ್ಟೆಗೆ ಅಂದರೆ ಇನ್ನೂ ಒಳ್ಳೆಯದು. ನನಗೆ ಅರ್ಲಿ ಮಾರ್ನಿಂಗ್ ಅಂದರೆ ಕಾಫಿನೇ ಆಗಬೇಕು ಅಂತಿರುತ್ತೆ. ಹಾಗಾಗ್ಬಿಟ್ಟು ಅರ್ಲಿ ಮಾರ್ನಿಂಗ್ ನಾನು ಈ ಒಂದು ಜ್ಯೂಸ್ ಅದೆಲ್ಲ ಕುಡಿಯೋದಕ್ಕಾಗೋದಿಲ್ಲ, ಯಾಕಂದರೆ ನನಗೆ ಕಾಫಿ ಪ್ರಿಯೆ, ಕಾಫಿ ಲವರ್ ನಾನು. ಹಂಗಾಗಿ ನೋಡಿ ಚೆನ್ನಾಗಿ ನೋಡ್ತಾ ಇದ್ರಂಗೆ ಕರಗ್ತಾನೇ ಇದೆ. ಇದಕ್ಕೆ ನಿಮಗೆ ಕುಡಿಯೋದಕ್ಕಾಗಲ್ಲಪ್ಪ, ಒಂಥರ ಕಹಿ ಕಹಿ ಅನ್ಸುತ್ತೆ ಅಂದರೆ ಒಂದು ಚಿಟಿಕೆ ಉಪ್ಪು ಹಾಕೊಳ್ಳಿ. ನಾನು ಕೂಡ ಹಾಗೆ ಮಾಡ್ತೀನಿ, ಯಾಕಂತಂದರೆ ಒಂಥರ ತುಂಬ ಕಹಿ ಕಹಿ ಅನ್ಸುತ್ತೆ. ಅದು ಒಂದು ಲೋಟದ ಈ ಒಂದು ಗ್ಲಾಸ್ ಫುಲ್ ನೀರು ತೊಗೊಂಡಿರ್ತೀವಲ್ಲ, ಒಂಥರ ಕುಡಿಯೋದಕ್ಕೆ ಒಂದು ಸ್ಪೂನ್ ಅಲ್ಲ, ಒಂದು ಅರ್ಧ ಲೋಟ ಅಲ್ಲ, ಒಂದು ಕಾಲು ಲೋಟ ಅಲ್ಲ, ಇಷ್ಟೊಂದು ನೀರು ಕುಡಿಬೇಕು ಅಂದರೆ ಒಗ್ಗು ಒಗ್ರು ಇರುತ್ತೆ ಅಲ್ವಾ? ಹಂಗಾಗ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಬೆಟರ್. ಬೇಕು ಅಂದರೆ ಸ್ವಲ್ಪ ಸಕ್ಕರೆನೂ ಹಾಕೊಳ್ಳಿ. ನಾನು ಸಕ್ಕರೆ ಹಾಕಲ್ಲ, ಯಾಕಂದರೆ ನಾನು ಆಮೇಲೆ ನೆಕ್ಸ್ಟು ಇದಾದಮೇಲೆ ನೆಕ್ಸ್ಟು ನಾನು ಕಾಫಿ ಕುಡಿಯೋ ಪ್ಲ್ಯಾನ್ ಇದೆ, ಹಾಗಾಗಿ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ. ನೋಡಿ, ಸ್ವಲ್ಪ
ಉಪ್ಪಾಕ್ತಿರೋದು ಈ ನೆಲ್ಲಿಕಾಯಿ ಒಗ್ಗು ಒಗ್ರು ಅದು ಕಾಣಬಾರ್ದು ಅಂತೇಳ್ಬಿಟ್ಟು.
ಜಾಸ್ತಿ ಏನು ಬೇಡ. ಚೆನ್ನಾಗಿ ಮಿಕ್ಸ್ ವೆಲ್. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಅಲ್ಲಿ ಆಟೋಮೆಟಿಕಾಗಿ ದಪ್ಪ ಆಗ್ಬಿಟ್ಟೆ ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣ ಇದ್ದೆ ಅಲ್ವಾ, ಆಟೋಮೆಟಿಕಾಗಿ ದಪ್ಪ ಆಗ್ಬಿಟ್ಟೆ. ನಾನು ಬೇಗ ದಪ್ಪ ಆಗ್ಬಿಡ್ತೀನಿ, ದಪ್ಪ ಆಗೋದ್ರಲ್ಲಿ ಏನು ತಡನೇ ಇಲ್ಲ. ಆಹಾ, ಏನು ಟೇಸ್ಟ್ ಐತೆ ಗೊತ್ತಾ, ವಾವ್, ಚೂರು ಬೇಜಾರನೇ ಆಗಲ್ಲ, ಆ ಥರ ಕುಡಿಬೋದು. ಆಹಾ, ಈ ಥರ ಇದ್ದರೆ ದಿನಕ್ಕೆ ಒಂದೊಂದು ಕ್ಯೂಬ್ ಆರಾಮಾಗಿ ನಾನು ಸೇವನೆ ಮಾಡ್ತೀನಿ. ವಂಡರ್ಫುಲ್, ತುಂಬ ಒಳ್ಳೆಯದು. ವೈಟ್ ಹೇರ್ ಆಗ್ತಾವಲ್ಲ ಅವನ್ನ ತಡೆಯುತ್ತಂತೆ ಇದರಿಂದ, ಆ ಥರ ಒಂದು ಬೆನಿಫಿಟ್ ಇದೆ. ಎಲ್ಲರೂ ಹೇಳ್ತಾರೆ, ನಾನು ಯೂಟ್ಯೂಬಲ್ಲಿ ನೋಡಿದಂಥದ್ದು. ಈ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಹೇರ್ ಗ್ರೋತ್ ಆಗುತ್ತೆ, ಹೇರ್ ತಿಕ್ಕಾಗುತ್ತೆ, ಹಾಗೆ ವೈಟ್ ಆಗೋದನ್ನು ತಡೆಯುತ್ತೆ, ಹಾಗೆ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ನನ್ನ ಲಿಪ್ಟಿಕ್ ನೋಡಿ, ಇಲ್ಲಿವರೆಗೂ ನಾನು ನೀರು ಟಚ್ ಆಗಿದೆ. ಈಗ ಕುಡಿಯೋಂಥ ಜ್ಯೂಸು ಒಂಚೂರು ಕೂಡ ಹೋಗಿಲ್ಲ, ಎಷ್ಟು ಚೆನ್ನಾಗಿದೆ. ಇದು 300 ರೂಪಾಯಿ ಒಂದು, 300, 3 ಅಲ್ಲ 400, 800 ರೂಪಾಯಿ ಎರಡು ತೊಗೊಂಬಂದಿದ್ದು ಲಿಪ್ಟಿಕ್ಕು, 400 ರೂಪಾಯಿ ಒಂದು. ನಾನು ಮುಖಕ್ಕೆ ಇನ್ನೊಂದು ಹೊಸ ಪ್ಯಾಕ್ ಹಾಕಿದ್ದೆ, ಅದನ್ನು ಕೂಡ ಹಾಕ್ತೀನಿ, ಆಲಮ್ಮು ಕೂಡ ಹಾಕ್ತೀನಿ, ಆಲಮ್ ಪೌಡ್ರದ್ದು. ಅದನ್ನು ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ಇದನ್ನೆಲ್ಲ ಕುಡಿದು ಮುಗಿಸಿ ನೆಕ್ಸ್ಟ್ ಸಿಗ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಅಗಸೆ ಬೀಜ ಅಂತ ಬರುತ್ತಲ್ವ, ಬ್ಲ್ಯಾಕ್ ಸೀಡ್ಸು ಕಪ್ಪಗಿರುತ್ತಲ್ವ, ಒಳ್ಳೆ ಸಾಸಿವೆ ಥರ ಇರುತ್ತೆ, ಬಟ್ ಅದೇ ಸಾಸಿವೆ ಶೇಪಲ್ಲಿರಲ್ಲ ಅದು. ಡ್ರಾಪ್ಸ್ ಏನು ಡ್ರಾಪ್ಸ್ ಬರುತ್ತಲ್ವ, ಆ ಒಂದು ಹನಿ ಶೇಪಲ್ಲಿರುತ್ತೆ. ಈ ಒಂದು ಅಗಸೆ ಬೀಜನ ಯೂಸ್ ಮಾಡಿಕೊಂಡು, ಅಂದರೆ ನೈಟು ನೆನಾಕ್ಬಿಟ್ಟಿದ್ದೆ ನಾನು ಹಾಲಲ್ಲಿ, ನೆನಾಕಿ ಮತ್ತು ಮಿಕ್ಸಿಗೆ ಹಾಕಿ ರುಬ್ಬಿ ಎತ್ತಿಟ್ಟಿರೋವಂಥದ್ದು, ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ತಾ ಇರೋಂಥದ್ದು. ಒಂದು ಸ್ಪೂನೂ ಕೂಡ ಬೇಕಾಗೋದಿಲ್ಲ ಅನಿಸುತ್ತೆ, ಒಂದು ಅರ್ಧ ಸ್ಪೂನು ಅಥವಾ ಮುಕ್ಕಾಲು ಸ್ಪೂನು ಸಾಕು.
ಈ ಒಂದು ಪೇಸ್ಟ್ನ ನಾವು ಅಪ್ಲೈ ಮಾಡಲಿಕ್ಕೆ ಫೇಸ್ಗೆ. ಇಷ್ಟನ್ನು ಚೆನ್ನಾಗಿ ನೀಟಾಗಿ ಎಲ್ಲೆಲ್ಲಿ ಜಾಸ್ತಿ ಬ್ಲ್ಯಾಕ್ ಇದೆಯಲ್ವ, ಈ ಕರಿ ಸಿಬ್ಬು ಅಂತ ಏನು ಹೇಳ್ತೀವಲ್ಲ, ಪಿಗ್ಮೆಂಟೇಷನು, ಈ ಒಂದು ಪಿಗ್ಮೆಂಟೇಷನ್ ಇರೋ ಕಡೆಗೆಲ್ಲ ನಾವು ಸ್ಪ್ರೆಡ್ ಮಾಡ್ತಾ ಹೋಗಬೇಕು ನೀಟಾಗಿ. ನೀವು ಜಾಸ್ತಿ ಎಲ್ಲಿ ಕಪ್ಪಿದೆ ಅಲ್ಲಿನೇ ಜಾಸ್ತಿ ಅಪ್ಲೈ ಮಾಡಿ, ಸ್ವಲ್ಪ ಮಸಾಜ್ ಮಾಡಿ. ಜಾಸ್ತಿ ರಫಾಗಿ ಏನು ಯೂಸ್ ಮಾಡೋಕ್ಕೆ ಮಸಾಜ್ ಮಾಡ್ಲಿಕ್ಕೆ ಹೋಗಬೇಡಿ. ಮಿಕ್ಕಿದ ಕಡೆ ಎಲ್ಲನೂ ಕೂಡ ಸ್ವಲ್ಪ ಎಷ್ಟು ಬೇಕಷ್ಟು ಹಣೆ ಸೈಡು, ಈ ಕೆನ್ನೆ ಸೈಡು ಅಥವಾ ಅಲ್ಲೆಲ್ಲನೂ ಕೂಡ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಅಲ್ಲೂ ಕೂಡ ಕಪ್ಪು ಕಪ್ಪು ಸಣ್ಣ ಸಣ್ಣ ಮಚ್ಚೆ ಇದ್ದರೆ ಅದನ್ನೆಲ್ಲ ತೆಗ್ದಾಕುತ್ತೆ. ಹಾಗಾಗಿ ನಾನಿವಾಗ ನೋಡಿ ಹಚ್ತಾ ಇದ್ದೀನಿ ನೀಟಾಗಿ. ಜಾಸ್ತಿ ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ವಾ ಅಲ್ಲೆಲ್ಲನೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಮೂಗು ಮೇಲೆ ಸ್ವಲ್ಪ ಮಚ್ಚೆ ಥರದ್ದೆಲ್ಲ ಐತಲ್ಲ ಅಲ್ಲೆಲ್ಲನೂ ಕೂಡ ಅಪ್ಲೈ ಮಾಡಿದ್ದೀನಿ. ಹಾಗೆ ಫೇಸ್ ಫುಲ್ ಕೂಡ ಅಪ್ಲೈ ಮಾಡಿದ್ದೀನಿ ಈ ರೀತಿ. ಇವಾಗ ಇದನ್ನು ಒಂದು 20 ಮಿನಿಟ್ಸ್ ಮಿನಿಮಮ್, ಅಂದರೆ ಒಂದು 20 ಮಿನಿಟ್ಸ್ ನಾವು ಹಾಗೆ ಬಿಡಬೇಕಾಗುತ್ತೆ. ಅದು ತುಂಬಾ ಡ್ರೈ ಆಗುತ್ತೆ. ನೋಡಿಕೊಂಡು ಸ್ವಲ್ಪ ಡ್ರೈ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗಲೇ ನೀವು ವಾಶ್ ಮಾಡಿಕೊಂಡ್ರೆ ಬೆಟರು. ಯಾಕೆ ಅಂತಂದರೆ ಜಾಸ್ತಿ ಡ್ರೈ ಆಯಿತು ಅಂತಂದರೆ ವಾಶ್ ಮಾಡಲಿಕ್ಕೆ ತುಂಬ ಸ್ವಲ್ಪ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕೆ ಅಂತಂದರೆ ತುಂಬ ಒಣಗಿಬಿಟ್ಟಿರುತ್ತೆ ಅದು. ನೀರು ಹಾಕಿದ ತಕ್ಷಣ ಅದು ನೆಂದ್ಬಿಟ್ಟು ನೀಟಾಗಿ ಎಲ್ಲ ಕ್ಲೀನಾಗಿ ಹೋಗೋದಿಲ್ಲ. ಚೆನ್ನಾಗಿ ಮತ್ತೆ ನಾವು ಸ್ಕ್ರಬ್ ಮಾಡೋ ಥರ ಉಜ್ಜಬೇಕಾಗುತ್ತೆ ನೋಡಿ. ಹಾಗಾಗ್ಬಿಟ್ಟು ಸ್ವಲ್ಪ ಒಣಗೋದಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ ನೋಡಿ, ಒಂದು 15 ನಿಮಿಷ ಆದಮೇಲೆ ಅದು ಒಣಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಅಷ್ಟರೊಳಗೆ ನೀವು 20 ನಿಮಿಷ ಮುಟ್ಟೋದ್ರೊಳಗೆ ನೀವು ಈ ಒಂದು ಏನು ಅಪ್ಲೈ ಮಾಡಿರ್ತೀವಲ್ಲ ಫೇಸ್ ಪ್ಯಾಕ್, ಇದನ್ನು ನೀವು ವಾಶ್ ಮಾಡ್ಕೊಂಡ್ರೆ ಆಗುತ್ತೆ. ನಾನು ಅಲ್ಲಿವರೆಗೂ ಸ್ವಲ್ಪ ಟೈಮ್ ಇತ್ತು ಅಂತೇಳ್ಬಿಟ್ಟು ಹಾಲು ಕಾಯಿಸ್ಲಿಕ್ಕೆ ಬಂದೆ. ಹಾಲು ಕಾಯಿಸಿರಲಿಲ್ಲ, ಅಂದರೆ 2:30 ಹಂಗೆ ಹಾಲು ಕಾಯಿಸಿದ್ದೆ ಮಧ್ಯಾಹ್ನ. ಮತ್ತು ತಿರ್ಗಾ 8 ಗಂಟೆಗೆ ಅಂದರೆ 7:45 ನಾನು ಈ ಒಂದು ಹಾಲನ್ನ ಕಾಯಿಸ್ತಾ ಇರೋಂಥದ್ದು. ಹಾಗಾಗಿ ನಾನು ಸ್ನಾನಕ್ಕೆ ಹೋಗಬೇಕಾಗಿತ್ತು, ಟೈಮ್ ಇತ್ತಲ್ಲ, ಫ್ರೀಯಾಗಿದ್ದೆ ಅಂತೇಳ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೆ. ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು ಹಾಲು ಕಾಯಿಸಿದರೆ ಬಂದಮೇಲೆ ನಾನು ಕಾಫಿ ಮಾಡ್ಕೊಂಡು ಕುಡಿಬೇಕು ಅಂತ ಇದ್ದೆ. ಬಟ್ಟೆ ತೊಗೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ, ಬಂದು ಕಾಫಿ ಮಾಡೋದು.
ಬೆಲ್ ಮಾಡಿ ಬರ್ತಾಳೆ.
ಇಲ್ಲ ಬಾ ಕಾಕ ಮಾರಿ ಎತ್ಕೊಂಡು ಹೋಗ್ತೀವಿ. ಇದು ತೊಗೊಂಡು ನಾವು ಪುಟ್ಟಿ ತೊಗೊಂಡು ದೇವಸ್ಥಾನಕ್ಕೆ ಹೋದಂಗೆ ಹೋಗ್ತಾ ಇದೀವಿ.
ಈ ಪುಟ್ಟಿ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಹಂಗೆ ಹೋಗ್ತಾ ಇದೀವಿ. ಅಲ್ಲಿ ಕ್ಲಿಪ್ ಹಾಕೊಂಬರೋದಕ್ಕೆ ನೋಡಿ, ಇದರಲ್ಲಿ ತುಂಬ ಕ್ಲಿಪ್ ಇದೆ, ಹಣ್ಣುಕಾಯಿ ಏನಿಲ್ಲ. ದೇವಸ್ಥಾನದ ಮೆಟ್ಲು ಹತ್ತದಂಗೆ ಆಗ್ತಾಯಿದೆ ನೋಡಿ
ಫ್ರೆಂಡ್ಸ್, ಕಾಣ್ತಾ ಇದೆಯಾ? ನೋಡಿ ನೆಳ್ಳು ನೋಡಿ,
ಅಲ್ಲಿ ಕಾಣ್ತಾನೆ ಇಲ್ಲ ನಾನು.
ಇದಾಗ ನೋಡು, ವ್ಲಾಗ್ ಮಾಡುತ್ತಾಗ ಕಾಣ್ತಾನೆ ಇಲ್ಲ, ನೆರಳು ಕಾಣ್ತಾ ಇದೆ. ಕಾಣ್ತಾ ಇದ್ದಾಳ ಫ್ರೆಂಡ್ಸ್ ನಿಮಗೆ ಅವಳು? ಎಲ್ಲಿದೆಯೇ? ಕಾಣ್ತಾನೆ ಇಲ್ಲ ಕತ್ಲಲ್ಲಿ. ಈ ಕಡೆ ಬಾ, ಅಲ್ಲೋಗ ಬಟ್ಟೆ ತಗೋ, ಕಾಣುತ್ತೆ ಅವಾಗ.
ಅಲ್ಲಿ
ಈಗ ಕಾಣ್ತಾ ಇದ್ದಾಳೆ. ಟಿನ್ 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 ಟಿನ್.
ಕಾಣ್ತಾ ಇದೆಯಾ ಇಲ್ಲಿ?
ಹಾಂ, ಕಾಣುತ್ತೆ.
ಕುಕ್ಕನಾಯಿ ಬಂದು ಬಟ್ಟೆ ತಕ್ಕಂತ ಇದೆ. ಕುಕ್ಕರಿ.
ನಾನು ನಾಷ್ಟ ತಕೊಂಬನ.
ಆಯ್ತು.
ಕೆಳಗೆ ಸೀದಾ ಬಿದ್ದು.
ಹಾಂ, ಆಯ್ತು, ತಗೊತೀನಿ. ನಾನು ತಗೊತೀನಿ, ನಾನು ತಗೊತೀನಿ, ನಾನು ತಗೋತೀನಿ, ನಾನು ತಗೋತೀನಿ. ಕಕ್ಕಮರಿ, ನಂಗೆ ಚಿಕನ್ ತಿನ್ನಂಗೆ ಹೋಗ್ಬಿಟ್ಟಿದೆ. ನಂಗೆ ಅನ್ನ ಸರಿನೇ ಇಳಿತಿಲ್ಲ, ಏನು ಮಾಡೋದು? ನಂಗೆ ಊಟನೂ ಬೇಡ, ಏನು ಬೇಡ, ನಂಗೆ ಚಿಕನ್ ಬೇಕು. ಫಿಶ್ ಅಂತೂ ಇಷ್ಟಪಡಲ್ಲ ಫ್ರೆಂಡ್ಸ್, ನಾವು ಫಿಶ್ಶೇ ಇಷ್ಟಪಡಲ್ಲ. ಕಕ್ಕು ಕುಕ್ಕು ಕಕ್ಕು ಕುಕ್ಕು. ಫ್ರೆಂಡ್ಸ್, ನಾವು ಫಿಶ್ ಅಂತ ಇಷ್ಟಪಡಲ್ಲ. ಫಿಶ್ ವಾಸನೆಗೆ ನೋಡೋಣ ಸಾಕಾಗ್ಬಿಡುತ್ತೆ. ಇದು ನಮಗೆ ಚಿಕನ್ ಇಷ್ಟ. ಚಿಕನ್ನೇ, ಚಿಕನ್ನಲ್ಲಿ ವೆರೈಟಿ ಚಿಕನ್. ಅದ್ರಾಗೆ ಒಂದು ಇನ್ನೊಂದು ಕೈಮಾ ಮಾಡಬೇಕು, ಕೈಮಾ ಉಂಡೆ ಅಂತ ಅನ್ಕೊತೀನಿ. ಆ ಕೈಮಾ ಉಂಡೆ ಅಷ್ಟು ಇಂಟ್ರೆಸ್ಟೇ ಬರಲ್ಲ. ಹಂಗಾಗಿ ನಾನು ರೆಸಿಪಿಗೋಸ್ಕರ ಮಾಡ್ಬೇಕು ಬಿಟ್ಟರೆ ನಮ್ಗೆ ಇಷ್ಟ ಇಲ್ಲ. ನೋಡುವ, ಒಂದು ಸಲ ಟ್ರೈ ಮಾಡಬೇಕು. ಎಲ್ಲದು ವೆರೈಟಿನೂ ಭೂಮಿ ಮೇಲೆ ಎಲ್ಲ ವೆರೈಟಿ ವೆರೈಟಿ ತಿಂಡಿ ತಿನಿಸುಗಳು ಇರುವಾಗ ಎಲ್ಲ ನಾನು ಸವಿಬೇಕು ಫ್ರೆಂಡ್ಸ್. ತಿಂದು ಚೆನ್ನಾಗಿ ಚೆನ್ನಾಗಿ ತಿಂತೀವೋ ಬಿಡ್ತೀವೋ, ಅಟ್ಲೀಸ್ಟ್ ಟೇಸ್ಟ್ ಆದರೂ ನೋಡಬೇಕಲ್ವಾ, ಅಲ್ವಾ? ಕುಕ್ಕುನಾಯರೇ ಕಷ್ಟ ಬರ್ತಿದ್ರಿ.
ಮತ್ತೆ ಒಂದೆರಡು
ಬಟ್ಟೆ ಮಾಡಿಸ್ತಿದ್ದಾರೆ. ಕುಕ್ಕುಗಾಲ ಬಾಯಲ್ಲಿ ಗುಳ್ಳಾಗ್ಬಿಟ್ಟಿದೆ. ನಾನೇ ಬೆಳ್ಳಗಿದ್ದೀನಿ ಯಾಕೆ ಅಂದರೆ ಅದು ಇದು ಹಾಕಿ ತಿಕ್ತಿರ್ತೀನಿ ಮುಖಕ್ಕೆ. ಇವಾಗ ನೀವು ನೋಡ್ಕೊಂಬಂದ್ರಲ್ವಾ ಹೇಗಿತ್ತೆ ಹೇಳಿ. ಆ ಒಂದು ಅಗಸೆ ಬೀಜ, ಆಲಮ್ಮು, ಆಳ ಮೂಳ ಮಕ್ಕ ಕುಜ್ತಾ ಇರ್ತೀನಿ ಸುಮ್ಕೆ. ನಾನಂತೂ ಸುಮ್ಮನೆ ಇರಲ್ಲ. ಅವ್ರು ಇಲ್ಲ ಏನೂ ಇಲ್ಲ ಅಂದ್ರೆ ಅರಿಶಿನ ಪುಡಿ, ಏನಿಲ್ಲ ಅಂದರೆ ಹಾಲಿನ ಕೆನೆ, ಮೊಸರು, ಏನಾನ ಒಂದು ಹಾಕ್ತಾ ಇರ್ತೀನಿ. ಅದಕ್ಕೆ ನಾನು ಅಷ್ಟು ವೈಟ್ ಇರೋದು. ಕುಕ್ಕು ಏನೂ ಹಾಕಲ್ಲ ಫ್ರೆಂಡ್ಸ್. ಹೇಳ್ತೀನಿ ಏನಾದರೂ ಹಾಕು ಮುಖಕ್ಕೆ ಅಂತ. ನೋಡಿ ನಾನು ಇಷ್ಟು ವೈಟ್ ಇದ್ದೀನಿ, ಇವಳು ಫೇರ್ ಆ್ಯಂಡ್ ಲವ್ಲಿ ಹಾಕಿದ್ದಾಳೆ, ನಾನು ಹಾಕಿದ್ದೀನಿ ಫೇರ್ ಆ್ಯಂಡ್ ಲವ್ಲಿ. ನೀವೇ ನೋಡಿ ವ್ಯತ್ಯಾಸ ಎಷ್ಟು ಅಂತ ಇಷ್ಟಲ್ಲೇ ತಿಳ್ಕೊಬೋದು. ಮನೇಲಿರೋದು ಇಂಗ್ರೀಡಿಯೆಂಟ್ಸು ಯಾವ ಥರ ಒಂದು ಮುಖದ ಮೇಲೆ ಅಥವಾ ಒಂದು ಸ್ಕಿನ್ ಮೇಲೆ ಯಾವ ಥರ ಎಫೆಕ್ಟ್ ಕೊಡ್ತವೆ ಅಥವಾ ಯಾವ ಥರ ಒಂದು ಉಪಯೋಗ ಇದೆ ಅಂತೇಳಿ, ಹೌದಾ? ಉದಾಹರಣೆಗೆ ಇಲ್ಲೇ ನೋಡಿ ಗೊತ್ತಾಗ್ತಾ ಇದೆ. ಅವಳೊಂದು ಐಬ್ರೋ ಒಂದು ಹಚ್ಚಿಲ್ಲ ಅಷ್ಟೇ, ನಾನು ಐಬ್ರೋ ಹಾಕಿದ್ದೀನಿ, ಬಟ್ ವೈಟಲ್ಲಿ ನಾನೇ ವೈಟ್ ಇದ್ದೀನಲ್ವ, ಅಂದರೆ ನಾನು ಅದು ಇದು ಹಾಕ್ತಾ ಇರ್ತೀನಿ. ಹಾಕ್ತೀಯಾ? ನೋಡಿ ಫ್ರೆಂಡ್ಸ್, ಅಗಸೆ ಬೀಜ ಹಾಕು ಮುಖಕ್ಕೆ ಸ್ವಲ್ಪ, ಇಲ್ಲ ಆಲಂ ಪೌಡ್ರ್ ಅದಾದರೂ ಹಾಕು ಅಂದರೆ ಬೇಕಿದ್ರೆ ಹಾಕ್ತೀನಿ, ಬೇಡ ಅಂತ ಹೇಳಿ ಹಿಂಗೆ ಹೇಳಿದ್ರೆ ಏನು ಹೇಳೋಕ್ಕಾಗುತ್ತೆ? ನನಗಿಂತ ಅವಳು ಚೆನ್ನಾಗಿ ಸುಂದರವಾಗಿ ಕಾಣಬೇಕಲ್ವ? ನನಗಿಂತ ಅಮ್ಮಂಗಿಂತ ಮಗಳೇ ಹೆಂಗಲ್ವಾ? ನೋಡಿ ಹಿಂಗೆ ಕರ್ರ ಕಪಲಟ್ ಆಗೈತೆ, ಅದಕ್ಕೆ ಬೈತಾ ಇದ್ದೀನಿ. ಮನೇಲಿ ಪೇಸ್ಟ್ ಇದೆ, ನಾನು ಮಾಡಿರೋಂಥದ್ದು ಪೇಸ್ಟು ಎಕ್ಸ್ಟ್ರಾ ಎತ್ತಿಟ್ಟಿರ್ತೀನಿ. ಅದಾಗಿ ಚೆನ್ನಾಗಿ ಮುಖಕ್ಕೆ ಅಪ್ಲೈ ಮಾಡಿ ಒಂದು 20 ಮಿನಿಟ್ಸ್ ಬೇಡ, 10 ನಿಮಿಷ, ಅದು ಬೇಡ 5 ನಿಮಿಷ, ವೀಕ್ಲಿ ಒಂದ್ಸಲ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಈಗಿನ ಕಾಲದ ಮಕ್ಕಳಿಗೆ ಆನ್ಸರೇ ಮಾಡೋದಕ್ಕಾಗಲ್ಲ. ಏನಾದರೂ ಒಂದು ಬಲವಂತ ಮಾಡಿ ಊಟನೂ ಮಾಡ್ಸೋಕ್ಕಾಗಲ್ಲ, ಬಲವಂತ ಮಾಡಿ ಬಟ್ಟೆ ಹಾಕ್ಸೋಕ್ಕಾಗಲ್ಲ, ಏನೂ ಇಲ್ಲ, ಅವರ ಇಚ್ಛೆ.
ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ತಾರೆ.
ಹೆಂಗೆ ಹೇಳ್ಬೇಕು ಹೇಳು, ಹಂಗೆ ಹೇಳ್ತೀನಿ ಹೇಳು.
ಫ್ರೆಂಡ್ಸ್, ಇವಾಗ ಕಾಫಿ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ 8 ಗಂಟೆ ಮೇಲೆ ಕಾಫಿ ಮಾಡ್ತಾ ಇದ್ವಿ ನಾವು. ಕಾಫಿ ಕುಡಿಯೋ ಟೈಮಲ್ಲಿ ಏನು ಮಾಡಿದ್ವಿ ಗೊತ್ತಾ? ಊಟ ಮಾಡಿದ್ವಿ. ನೋಡಿ, ಊಟಕ್ಕೆ ಏನೇನು ತೊಗೊಂಬಂದಿದೆ ಗೊತ್ತಾ? ಏನು ಊಟಕ್ಕೆ ಒಂದು ಹಪ್ಪಳ ತೊಗೊಂಬಂದಿದ್ದೆ, ಹಪ್ಪಳ ತೀರಿಸಿದೆ, ಹಪ್ಪಳ ತೊಗೊಂಬಂದಿದೆ. ಕೂಕುಗೆ ಎರಡು ನಂಗೆ ಎರಡು ಅಂತ ತಿಂದ್ಬಿಟ್ಟು ಅದ್ರಲ್ಲಿ ಒಂದು ಮಿಕ್ಕಿದೆ. ಇವಾಗ ಕೂಕುಗೆ ಊಟ ಬೇಡ ಅಂತೆ. ಏನು ಮಾಡೋದು ಗೊತ್ತಿಲ್ಲ, ಕಾಫಿ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ಹೇಗಿತ್ತು ಈ ಮುಖದ ಒಂದು ಫೇಸ್ ಪ್ಯಾಕ್ ನಿಮಗೆ ಹೇಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂತಂದರೆ ಅದು ಕೂಡ ತುಂಬಾ ವರ್ಕ್ ಆಗುತ್ತೆ. ಮತ್ತು ಹಾಲಂ ಪೌಡರ್ ಕೂಡ ನಾವು ಅದನ್ನು ಅಪ್ಲೈ ಮಾಡೋದ್ರಿಂದ ಈ ಥರ ಆಗೋದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಹೆಚ್ಚಾಗುತ್ತಲ್ವ, ಅಥವಾ ಅದನ್ನು ಕಂಟ್ರೋಲ್ ಮಾಡ್ಬೋದು. ಆಗಿರೋದನ್ನು ಕಂಪ್ಲೀಟ್ ಹೋಗಿಸ್ಬೇಕು ಅಂದರೆ ತುಂಬ ದಿನ, ತುಂಬ ತಿಂಗಳ ಕಾಲ ಅದನ್ನು ಅಪ್ಲೈ ಮಾಡ್ತಾನೇ ಇರಬೇಕು. ಅವಾಗ ಸ್ವಲ್ಪ ತಕ್ಕ ಮಟ್ಟಿಗೆ ಹೋಗಿರುತ್ತೆ. ನೀವೇನಾರ ಮತ್ತೆ ಬಿಟ್ರಿ ಅಂತಂದರೆ ಖಂಡಿತ ಮತ್ತೆ ಅದು ಮರುಕಳಿಸಿ ಕಾಣಿಸ್ಕೊಳ್ಳುತ್ತೆ. ಏನು ಮಾಡೋದಕ್ಕಾಗಲ್ಲ. ನಂದು ಕೂಡ ತುಂಬಾ ಲೈಟ್ ಆಗಿತ್ತು. ಒಂದು 10 ಡೇಸು 12 ಡೇಸ್ ಬಿಟ್ಟಿದ್ದೆ. ಮತ್ತೆ ತಿರ್ಗಾ ನೋಡಿ ಇದು ಜಾಸ್ತಿ ರಬ್ ಆಗ್ತಾಯಿದೆ. ಅದು ಅಪ್ಲೈ ಡೈಲಿ ಮಾಡ್ತಾ ಇರಬೇಕು, ಯಾರ ಕೈಲಾಗುತ್ತೆ ಫ್ರೆಂಡ್ಸ್. ಸ್ಟ್ರಾಂಗ್ ಕಾಫಿ ಮಾಡೋದು, ಕಾಫಿ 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 ಮಾಡ್ಕೊಂಡು ಕಾಫಿ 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 ಅಂತ ತಗೊಂಡೋಗ್ಬೇಕು. ನಾವು ಬೇಕಾದ್ರೆ ಕುಡ್ಕೊಳ್ಳೋದು ಕಾಫಿ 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 ನಗ್ತಾ ಇಲ್ಲ ಹಂಗಂದ್ರೆ ಆಶಾ. ಸಕ್ಕರೆ ಹಾಕ್ತಾ ಇದ್ದೀನಿ. ಇವಾಗ ಚೇಂಜ್ ಆಗಿದೆ ಗೊತ್ತಾ, ನಾವು ನೆಸ್ಕೆಫೆ ಕುಡಿತಲ್ಲ, ಇದನ್ನು ಕುಡಿತಾ ಇದ್ದೀನಿ. ಯಾಕೆ ಅಂತಂದರೆ ನೆಸ್ಕೆಫೆ ಜೊತೆಗೆ ಲೆವಿಸ್ಟ್ ಹಾಕಿದರೆ ಮಾತ್ರ ಒಂದು ಸ್ವಲ್ಪ ಟೇಸ್ಟ್ ತುಂಬ ವೆರೈಟಿಯಾಗಿ ಚೆನ್ನಾಗಿರುತ್ತೆ. ನಾನು ಈ ನೆಸ್ಕೆಫೆ ಇದರಲ್ಲಿ ಇದು ಏನಪ್ಪ ಬ್ರೂ ಅಲ್ಲಿ ನೋಡಿ ಎಷ್ಟು ಕಮ್ಮಿ ಇದೆ ಗೊತ್ತಾ, ಇಷ್ಟೇ ಇರೋದು ನೋಡಿ, ನೀವು ನೋಡ್ತಾ ಇದ್ದೀರಾ, ಇಷ್ಟೇ ಇರೋದು, ಇಷ್ಟೇ ಕಾಫಿ ಪುಡಿ ಇರೋದು. ನೆಸ್ಕೆಫೆಲಿ ಆದರೆ ಇದರಲ್ಲಿ ಅರ್ಧ ಬರುತ್ತೆ, ಇದರಲ್ಲಿ ಫುಲ್ಲು ಅರ್ಧ ಬರುತ್ತೆ, ಅಷ್ಟಿರುತ್ತೆ ನೆಸ್ಕೆಫೆ ಸನ್ರೈಸ್ ಬರುತ್ತಲ್ಲ ಅದರಲ್ಲಿ. ಅದಕ್ಕೋಸ್ಕರ ನಾವು ಜಾಸ್ತಿ ಕ್ವಾಂಟಿಟಿ ಇರುತ್ತೆ, ಜಾಸ್ತಿ ಸ್ಟ್ರಾಂಗ್ ಇರುತ್ತೆ ಅಂತ ಅದನ್ನು ಮಾಡ್ಕೊಂಡು ನೆಸ್ಕೆಫೆ ಇದರಲ್ಲಿ ನಾನು ಕುಡಿತಾ ಇದ್ದು. ಅದಕ್ಕೆ ಸ್ವಲ್ಪ ಲೆವಿಸ್ಟ್ ಹಾಕಿ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಇರ್ತಿತ್ತು ಅಂತೇಳಿ. ಬಟ್ ಅದ್ರ ಲೆವಿಸ್ಟ್ ಏನು ಇದಕ್ಕೆ ಹಾಕೋದು ಬೇಡ, ಇದನ್ನೇ ಹಾಕಿ ಹಾಲಿಗೆ ಹಾಲು ಸಕ್ಕರೆ ಏನು ಕುದಿಸಿರ್ತೀವಲ್ಲ ಅದಕ್ಕೆ ಈ ಒಂದು ಬ್ರೂ ಹಾಕಿ ಸಾಕು, ಇಬ್ಬರಿಗೆ ಎರಡು ಎರಡು ಹಾಕಿದ್ದು ಅದೇ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಹಾಗಾಗ್ಬಿಟ್ಟು ನಾನು ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ಕೆಟ್ ಇಲ್ಲಿಂದ ತುಂಬ ದೂರ ಫ್ರೆಂಡ್ಸ್, ಇಲ್ಲಿಂದ ಮಾರ್ಕೆಟು ದೇವಸ್ಥಾನ ತುಂಬ ದೂರ ಇದೆ. ಹಂಗಾಗ್ಬಿಟ್ಟು ಕೆಲವೊಂದು ಐಟಮ್ಸ್ಗಳು ಮನೇಲಿ ಇಲ್ಲೇ ಇದ್ದಾಗ ಏನು ಮಾಡೋದು ಹಾಗೆ ಮ್ಯಾನೇಜ್ ಮಾಡ್ತಾ ಇರ್ತೀನಿ ನಾನು. ಹಂಗಾಗಿ ದೇವಸ್ಥಾನಕ್ಕೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ, ಟ್ರಾಫಿಕ್ ಮತ್ತು ತುಂಬ ದೂರ ಇಲ್ಲಿಂದ. ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾ ಇದ್ದೀನಿ ನಾನು. ಕುಕ್ಕು ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ. ನಾನು ನಡ್ಕೊಂಡು ಓಡಾಡಿ ಓಡಾಡಿ ಕಾಲು ಸ್ವಲ್ಪ ಸೈಡಿಗೆ ನೋವಾಗ್ಬಿಟ್ಟಿದೆ, ವಾಲ್ಬಿಟ್ಟು ಕುಂಟ್ಕೊಂಡು ಕುಂಟ್ಕೊಂಡು ಓಡಾಡೋ ಥರ ಇದೆ. ಜಾಸ್ತಿ ಹೊತ್ತು ಜಾಸ್ತಿ ದೂರ ಲಾಂಗ್ ನಡೆಯೋದಕ್ಕಾಗಲ್ಲ. ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗೋದನ್ನೇ ಬಿಟ್ಬಿಟ್ಟಿದ್ದೀನಿ. ಪ್ರತಿ ವಾರ ಯಾರ ಕೈಲಿ ನಡೆಯೋದಕ್ಕಾಗುತ್ತೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ.
ನಾನು ಸ್ಟವ್ ಹಚ್ಚೆ, ಓಯ್ ಗುಡ್ನೆ, ಸಕ್ಕರೆ ಹಾಕ್ಬಿಟ್ಟು ಸ್ಟವ್ ಹಚ್ದಂಗೆ ಆಗುತ್ತೆ ಆಗುತ್ತೆ ಅಂತ ಮಾಡ್ತಾನೆ ಇದ್ದೀನಿ. ಎಂತ ಎಂತ ಕೆಲಸ ಮಾಡಿದ್ದೀನಿ ನೋಡು ನಾನು. Oh my goodness. Friends, ಮೊನ್ನೆ ನಾನು ನಿಮಗೆ ಹೇಳಿದೆ ಹೆಸರು ಕಾಳಲ್ಲಿ ಪಲ್ಯ ಮಾಡ್ತೀನಿ, ಕಾಯಿ ತುರಿ ಹಾಕ್ಬಿಟ್ಟು ಪಲ್ಯ ಮಾಡ್ತೀನಿ ಅಂತೇಳಿ. ಅದು ಮಿಸ್ ಆಯ್ತಲ್ವ, ನಾಳೆಗೆ ನೋಡೋಣ, ಟ್ರೈ ಮಾಡ್ತೀನಿ. ಹೆಸರು ಕಾಳಿನ ಪಲ್ಯ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಿಂಪಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೆಸರು ಕಾಳನ್ನ ನೆನೆ ಹಾಕ್ತಾ ಇದ್ದೀನಿ. ಸೌಂಡ್ ಹೆಂಗೆ ಬರುತ್ತಲ್ಲ, ಚಿಲ್ಡ್ರ ನೋಡಿ, ಚಿಲ್ಡ್ರ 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 ಟಕ ಟಕ ಟಕ. ನೋಡಿ ಎಷ್ಟು ಹಾಕಿದ್ರು ಇದು ಕಲರ್ ಸ್ಟ್ರಾಂಗ್ ಅಂತ ಅನ್ಸೋದೇ ಇಲ್ಲ, ಅದಕ್ಕೆ ಬೇಜಾರು ನನಗೆ. Take it Kuku. Thank you thank you ಅಂತೆ. ಬಿಡು, ಆಯ್ತು, ಬಿಟ್ಟೆ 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 ಅಂದೆ, ಮುಗೀತು, ಟೆನ್ಷನ್ ಆಗಲ್ಲ, ಆಯ್ತಾ?
ಅವನೇ ತಿಂದಂಗೆ ಯಾಕೆ ಮಾಡ್ತೀಯಾ?
ಫ್ರೆಂಡ್ಸ್, ನೀವು ತಪ್ಪು ಅಂತ ಭಾವಿಸ್ತೀರಾ? ಎಲ್ಲಿ ಕುಂತಿರ್ತೀವ ಅಲ್ಲಿ, ಎಲ್ಲಿ ಅಡುಗೆ ಮಾಡ್ತಿರ್ತೀವ ಅಲ್ಲಿ ಡ್ಯಾನ್ಸ್ ಮಾಡೋದು ತಪ್ಪಲ್ಲ. ಯಾಕೆ ಅಂತಂದರೆ ನೀವು ಅಷ್ಟು ಸಾಫ್ಟಾಗಿ ಡೀಸೆಂಟಾಗಿ ಇರ್ತೀರ ನೋಡಿ, ಯಾವಾಗಲೂ ನಿಮ್ಮ ಮೈ ಕೈ ಹಿಂಗೆ ಸ್ಟ್ರಕ್ ಆಗಿರ್ತವೆ. ಓ ಅವ್ರಂಗೆ ಅನ್ಕೊಂತಾರೆ, ಹಿಂಗೆ ಅನ್ಕೊಳ್ಳೋರು ಅನ್ಕೊಂತಾರೆ. ಅನ್ಕೊಳ್ಳೋರಿಗೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ಬಿಟ್ರೆ ನಾವು ಭೂಮಿ ಮೇಲೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಖುಷಿ ನಮ್ಮ ಇಷ್ಟ. ನಾವು ಏನಾದರೂ ಹೋಗಿ ಅವರಿಗೆ ಟಚ್ ಮಾಡಿ ನಾವೇನಾದರೂ ತೊಂದರೆ ಮಾಡಿದರೆ ಅವಾಗ ಅವರು ಕೇಳಬೇಕು, ಹೌದಾ? ಕೂತ್ಕೊಂಡು ಖುಷಿಯಾಗಿ, ಅದೇ ನಮ್ಮ ಖುಷಿ. ಫ್ರೆಂಡ್ಸ್, ಹೆಂಗೆ ಗೊತ್ತಾ, ನಾವು ಈ ಥರ ಹಿಂಗೆಲ್ಲ ಮಾಡ್ತೀವಲ್ವ, ಮೈ ಕೂಡ ಸಡಿಲ ಆಗುತ್ತೆ. ಕೆಲವ್ರಿಗೆ ನೋಡೋರಿಗೆ ಹಂಗೆ ಅನ್ಸ್ಬೋದು, ಯಪ್ಪ ಇವಳೇನಪ್ಪ ಈ ಥರ ಹೇಳ್ತಿದ್ದಾಳೆ, ಈ ಥರ ಅಯ್ಯೋ ಅಂತ ಅನಿಸುತ್ತೆ. ನೀವು ನಿಜವಾಗ್ಲೂ ಆಮೇಲೆ ನೀವು ಒಂದ್ಸಲ ನೀವೇ ಅಲ್ಲ ಅಂದಿರ್ತೀರ, ಆಮೇಲೆ ನೀವೇ ಅವ್ರನ್ನ ಹೌದು ಅಂತಲೂ ಅಂತೀರ. ಆ ಥರ ಒಂದು ಪಾಠಗಳು ನಮ್ಮ ಜೀವನದಲ್ಲಿ ಎಷ್ಟೋ ಸಾಕಷ್ಟು ಆಗಿರ್ತವೆ, ನೀವೇ ಅರ್ಥ ಮಾಡ್ಕೋಬೋದು ಗೊತ್ತಾ. ಜಾಸ್ತಿ ನಾನು ಹೆಂಗ್ ಎನರ್ಜೆಟಿಕ್ ಆಗಿ ನನ್ನ ಮನಸ್ಸು ಮೈಂಡು ನಾನು ಕೂಡ ಹಿಂಗಿರೋದಕ್ಕೆ ಹೆಂಗೆ ಗೊತ್ತಾ, ಆ ಒಂದು ಜೋಶೇ ಕಾರಣ ಗೊತ್ತಾಯ್ತಾ. ನನ್ನ ಒಂದು ಯಂಗ್ ಆ್ಯಂಡ್ ಎನರ್ಜೆಟಿಕ್
Young and energetic ಆಗಿರೋದಕ್ಕೆ ಸೀಕ್ರೆಟ್ ಏನಂತಂದರೆ ಇದೆ, ಡ್ಯಾನ್ಸ್ ಮಾಡೋದು, ಓಡಾಡೋದು. ಅದು ರನ್ನಿಂಗ್ ರೇಸ್ ಮಾಡ್ತಾ ಜಾಗಿಂಗ್ ಮಾಡಿದರೆ ಅವರು ಅಸಹ್ಯ ಮಾಡೋದಿಲ್ಲ, ಅಥವಾ ವಾಕ್ ಮಾಡಿದರೆ ಅವರಿಗೆ ನಿಜವಾಗ್ಲೂ ಹೇಳ್ತೀನಿ, ವಾಕ್ ಮಾಡಿದ ತಕ್ಷಣ ಕೈಕಾಲು ಸಡ್ಲ ಆಗಲ್ಲ ಫ್ರೆಂಡ್ಸ್. ಈಗ ವಾಕ್ ಮಾಡಿದಷ್ಟು ಅವರಿಗೆ ಸ್ವಲ್ಪ ಆರಾಮ ಅನಿಸುತ್ತೆ ಅಷ್ಟೇ ಬಿಟ್ಟರೆ, ನೀವು ಯಾಕೆ ಜಿಮ್ಮಿಗೆ ಹೋಗ್ತಾರೆ ಗೊತ್ತಾ? ಎರ್ರ ಬಿರ್ರಿ ಎರ್ರ ಬಿರ್ರಿ ಎಕ್ಸಸೈಸ್ ಮಾಡಿಸ್ತಾರೆ, ಎರ್ರ ಬಿರ್ರಿ, ಅವಾಗಲೇ ಮೈ ಸಡ್ಲಾಗೋದು, ಅವಾಗಲೇ ಅವರು ಮೈ ಮೂಳೆಲ್ಲನೂ ಎಲ್ಲಿ ಸ್ಟ್ರಕ್ ಆಗೋ ಚಾನ್ಸೇ ಇಲ್ಲ. ಅಂಥ ವ್ಯಾಯಾಮ ಮಾಡಬೇಕು, ಇಲ್ಲಾಂದರೆ ಜಿಮ್ಮಿಗೆ ಹೋಗಬೇಕು. ಇಲ್ಲ ಅಂತಂದರೆ ಮನೇಲೆ ಎಲ್ಲಿ ಕುಂತಿರ್ತೀರಲ್ಲ, ನಿಜವಾಗ್ಲೂ ನಿಮಗೆ ಅದು ನಿಮಗೆ ಹಾಸ್ಯವಾಗಿ ಕಾಣ್ಬೋದು, ಅದು ಹಾಸ್ಯ ಅಲ್ಲ, ನಾನು ಹೇಳ್ತಿರೋದು ನಿಜ. ಅದನ್ನು ಅನುಭವಿಸ್ದರಿಗೆ ಅಥವಾ ಅದನ್ನು ಒಂದು ಟಿಪ್ನ ಅಳವಡಿಸ್ಕೊಂಡಿರ್ತಾರಲ್ವ ಆಲ್ರೆಡಿ ಇವಾಗ ಪ್ರೆಸೆಂಟ್, ನಾನು ಹೇಳಿದ್ಮೇಲೆ ತೊಗೊಂತೀರ ಬಿಡ್ತೀರ ಅದು ಗೊತ್ತಿಲ್ಲ, ಆಲ್ರೆಡಿ ತೊಗೊಂಡಿದ್ರೆ ಎಲ್ಲಿ ಕುಂತಿರ್ತೀರ ಅಲ್ಲಿ ಸ್ವಲ್ಪ ಮೈ ಸಡ್ಲ ನಿಜವಾಗ್ಲೂ ನಗೋ ಅಂಥ ವಿಷಯ ಅಲ್ಲ. ಬಟ್ ಅದು ಚೀಪ್ ಅನ್ಸುತ್ತೆ, ಬಟ್ ಅದೇ ಹಂಗಲ್ಲ. ಎಲ್ರಿದ್ರಿಗೂ ನೀವು ಆ ಥರ ಹಿಂಗಿರಿ ಅಂತ ನಾನು ಹೇಳಲ್ಲ, ಓಕೆನಾ? ಅಂದರೆ ನಾವೇ ಇರ್ತೀವಿ ಮನೇಲಿ, ಅವಾಗ ಈ ಥರ ಕೈ ಮೈ ಎಲ್ಲ ಅಲ್ಲಾಡ್ಸೋದು ಎಲ್ಲ ಒಂಥರ ಮೈಗೆ ತುಂಬಾ ಒಳ್ಳೆಯದು ಈ ಒಂದು ಎಕ್ಸಸೈಸ್ ಅಂತಲೇ ಹೇಳ್ಬೋದು. ಈ ಥರ ಓಡಾಡೋದು, ಮನೆಯಲ್ಲೇ ಕುಣಿಯೋದು, ಮನೆಯಲ್ಲೇ ಗರಗರ ತಿರ್ಗೋದು, ಈ ಥರ ಎಲ್ಲ ಮಾಡ್ತಾರೆ. ಇವಳು ನಗ್ತಾಳೆ ಫ್ರೆಂಡ್ಸ್, ನಿಜವಾಗ್ಲೂ ಅದು ಚೀಪ್, ಅದು ಖಂಡಿತ ಅಲ್ಲ. ನೀವು ಈ ಥರ ಮಾಡ್ತೀರ ಬಿಡ್ತೀರ ಗೊತ್ತಿಲ್ಲ, ಬಟ್ ನಾನು ಇರೋದು ಹಿಂಗೆ. ನಾನು ಒಂದು ಯಂಗ್ ಆ್ಯಂಡ್ energetic ಆಗಿರೋದಕ್ಕೆ ಇವೆಲ್ಲನೂ ಕೂಡ ಟಿಪ್ಸು. ಹಾಗೆ ನನಗೆ ನೀವು ಇರಿ ಅಂತ ಹೇಳ್ತಾ ಇಲ್ಲ, ಬಟ್ ನನ್ನ ಒಂದು ಎನರ್ಜಿನ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಹೆಂಗೆ ಹಿಂಗೆ ಸ್ಟ್ರಾಂಗ್ ಆಗಿರ್ತೀನಿ, ಹೆಂಗೆ ನಾನು ಹೆಲ್ದಿಯಾಗಿರ್ತೀನಿ, ಹೆಂಗೆ ನಾನು ಈ ಥರ ಡ್ಯಾನ್ಸ್ ಮಾಡೋದಕ್ಕೆಲ್ಲ ನನ್ನ ಮೈ ಎಷ್ಟು ಸಡಿಲ ಅಥವಾ ಎಷ್ಟು ಲೂಸ್ ಆಗಿದೆ, ಕೈ ಕಾಲು ನರ ಹಿಂಗೆಲ್ಲ ಅಂದರೆ ನಿಜ. ಅದು ನೀವು ನಗ್ತೀರ ಬಿಡ್ತೀರ ಗೊತ್ತಿಲ್ಲ, ನಾನು ಹಿಂಗೆ ಇರೋದು. ನೀವು ಕ್ಯಾಮ್ರಾ ಮಾಡಿದ್ದೀನಿ ಅಂತ ನಾನು ಹಿಂಗಿಲ್ಲ. ನಾನು ಯಾವ ನೀ ಟೈಮ್ ನಮ್ಮ ಆಶೆ ಸೈಲೆಂಟ್ ಇದ್ದು ನಾನು ಸೈಲೆಂಟ್ ಇರಲ್ಲ. ನಮ್ಮ ಆಶೆ ಹೇಳ್ತಾರೆ, 5 ವರ್ಷದ ಮಗುಗಿನ ಕಡೆ ಕಣಮ್ಮ ನೀನು ಹಂಗಾಡ್ತೀಯ ಅಂತೇಳಿ. ನಾನು 5 ವರ್ಷದ ಮಗು ಆಡ್ದಂಗೆ ಆಡ್ತೀನಿ, ಅವಳು ಅಮ್ಮ ಥರ, ಅವಳ ಅಮ್ಮ ಥರ ಸೈಲೆಂಟಾಗಿರ್ತಾಳೆ. ನಾನು ಯಾಕಪ್ಪ ಈ ಥರ ಎಕ್ಸಸೈಸ್ ಮಾಡೋದಕ್ಕೆ ನಾನು ಹಿಂಗೆ ಹೇಳಿದೆ ಫ್ರೆಂಡ್ಸ್. ಕೋಕೋ ಟೀ ಕುಡಿದು ಪುಕ್ಕ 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 ನಗ್ತಾ ಇದ್ದಾಳೆ. ಯಾಕಪ್ಪ ಆ ಥರ ಹೇಳ್ದೆ ಅಂದರೆ ಅದು ನಿಮಗೆ ಚೀಪ್ ಅನ್ಸ್ಬೋದು, ಕೇಳೋರ್ಗೂ ಚೀಪ್ ಅನ್ಸುತ್ತೆ. ಆದರೆ ಆರೋಗ್ಯನೇ ಭಾಗ್ಯ ಗೊತ್ತಾ? ಹೆಂಗೆ ಅಂತಂದರೆ ನೀವು ಯಾವ ಥರ ನೀವು ಇರ್ತೀರ, ನಿಮ್ಮ ದೇಹನ ನೋಡ್ಕೊತೀರ ಹಾಗಿರುತ್ತೆ. ಅದು ಬಿಟ್ಬಿಟ್ಟು ಅಯ್ಯೋ ಡೀಸೆಂಟಾಗಿ ನೀವೇ ಕೆಲವು ಜನ ಹೆಂಗಿರ್ತಾರೆ ಗೊತ್ತಾ ಫ್ರೆಂಡ್ಸ್, ನಾನು ಆಡ್ಕೊಂತ ಇಲ್ಲಪ್ಪ ಹೇಳ್ತಿದ್ದೀನಿ. ನಾನು ಕೂಡ ಕೆಲವೊಂದು ಟೈಮಲ್ಲಿ ಹಂಗಿದ್ದೆ. ನನಗೆ ಇವಾಗ ಅದು ಮೇಲೆ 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 ನಿಜವಾಗ್ಲೂ ಫ್ರೆಂಡ್ಸ್ ಹೆಂಗೆ ಗೊತ್ತಾ, ಕಷ್ಟ ಬರುತ್ತೆ ಅಂತಾರ ಅಲ್ಲ, ಕಷ್ಟ ಬಂದಷ್ಟು ಮನುಷ್ಯ ಸ್ಟ್ರಾಂಗ್ ಆಗ್ತಾನೆ. ಉದಾಹರಣೆಗೆ ನಾನೇ ಕಷ್ಟ ಬಂದಷ್ಟು ಮನುಷ್ಯ ಇನ್ನೂ ದಿಟ್ಟಿ ಧೈರ್ಯ ತೊಗೊತಾನೆ. ಆವಾಗಲೇ ಅದನ್ನೆಲ್ಲನೂ ಹೊಡೆದೋಡೋದಕ್ಕೆ ಸಾಧ್ಯ. ಕಷ್ಟ ಬಂತಪ್ಪ ಅಂತ ಹೇಳ್ಬಿಟ್ಟು ನಾವು ಕುಗ್ಗಿ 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 ಹೋಗ್ಬಿಟ್ರೆ ಏನಾಗುತ್ತೆ, ನಮಗೆ ಆ ಕಷ್ಟ ಬೇಕು ಅಂತಲೇ ಕೊಡ್ತಾರೆ. ಆ ಥರ ನಾವು ಕಷ್ಟ ತೊಗೊಂಡ್ರೆ ಏನಾಗ್ತದೆ, ನಾವು ಮನುಷ್ಯರಾಗಿರೋದಕ್ಕೆ ಆಗೋದಿಲ್ಲ, ನಾವು ಬದುಕೋದಕ್ಕೂ ಆಗೋದಿಲ್ಲ, ಖುಷಿಯಾಗಿರೋದಕ್ಕಾಗೋದಿಲ್ಲ. ಅದನ್ನೊಂದು ಚಾಲೆಂಜ್ ಆಗುತ್ತೆ. ಅಥವಾ ಅವ್ರು ಮಾಡ್ತಾರೆ ಮಾಡಲಿ, ಅದೇ ಒಂದು ನಾವು ಅದಕ್ಕಿಂತ ಸ್ಟ್ರಾಂಗ್ ಆದಷ್ಟು ಏನಾಗುತ್ತೆ ಗೊತ್ತಾ, ನಾವು ಇನ್ನೂ ನಮ್ಮಲ್ಲಿರೋಂಥ ದುಗುಡ ದುಮ್ಮಾನ ಇರಬೇಕು. ಹಂಗಂತ ಹೇಳ್ಬಿಟ್ಟು ನಾನು ಎಲ್ಲ ನೀವೇನೇನೋ ತಿಳ್ಕೊಂಡವ್ರು ಇರ್ತಾರೆ ಕೆಲವರು, ಅವ್ರು ಏನೋ ತಿಳ್ಕೊಂಡ್ರೆ ಅವ್ರಿಗೆ ಅದೇ ಮುಳ್ಳಾಗುತ್ತೆ. ಅದೊಂದು ಮಾತು ಚೆನ್ನಾಗಿ ಇಟ್ಕೊಳ್ಳಿ. ಯಾರಾದರೂ ಒಂದು ಒಳ್ಳೆ ಮಾತು ಹೇಳಿದ್ರೆ, ಒಂದು ಒಳ್ಳೆ ಮಾತು ಹೇಳಿದ್ರೆ ಅದಕ್ಕೊಂದು ಕೊಂಕು ಮಾತಾಡ್ತಾರಲ್ಲ, ಅವ್ರ ಲೈಫಲ್ಲಿ ಏನು ಮಾಡು ಸಾಧನೆ ಮಾಡೋದಕ್ಕಾಗಲ್ಲ, ಅವ್ರು ಏನು ಮಾಡಿದ್ರು ಮೇಲೆ ಎದ್ದೇಳೋದಕ್ಕಾಗಲ್ಲ, ಅವ್ರು ಏನು ಮಾಡಿದ್ರು ಚೆನ್ನಾಗಿರೋದಕ್ಕಾಗಲ್ಲ ಅಂತಾರಂತ ಬಂದು ಕಮೆಂಟ್ ಆಗ್ತಾಯಿರ್ತಾರೆ. ಅದಕ್ಕೆ ನಾನು ಕಮೆಂಟ್ನೇ ಆಫ್ ಮಾಡಿಬಿಟ್ಟಿದ್ದೀನಿ. ಅದೆಲ್ಲ ಅವ್ರಿಗೇನೆ ಅದು ಸಿದ್ಧಿ ಆಗುತ್ತೆ. ಇನ್ನೊಬ್ರು ಬಂದು ಟೌಂಟ್ ಮಾಡೋದಲ್ಲ, ಇನ್ನೊಬ್ರು ಬಂದು ಹಿಂಗೆ ಅನ್ನೋದಕ್ಕಿಂತ ನಾವು ಹೆಂಗಿದ್ದೀವಿ, ನಾವು ಹೆಂಗಿರಬೇಕು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಉದಾಹರಣೆಗೆ ಕೆಲವರೇ ನಾನು ಕೂಡ ಒಂದು ಟೈಮಲ್ಲಿ ಅದು ನಮಗೂ ಕೂಡ ಒಂದು ಟೈಮಲ್ಲಿ ಅನುಭವ ಆಗಿರುತ್ತೆ. ಅದಕ್ಕೆ ಹೇಳ್ತೀನಿ, ಅಯ್ಯೋ ಅವ್ರ ಮೈಯೇ ಹಿಂಗೆ ಅಳ್ಳಾಡ್ಸಲ್ಲಪ್ಪ, ಅಥವಾ ಹಿಂಗೆ ಅಳ್ಳಾಡ್ಸ್ಬಿಟ್ರೆ ಅಯ್ಯೋ ನೋಡ್ಬಿಡ್ತಾರೆ, ಅಥವಾ ಏನೋ ಒಂದು ಭಾವನೆ ಬರ್ತಾ ಇರುತ್ತೆ. ಅವಾಗ ಅವರು ಅಷ್ಟು ಪ್ರೀತಿ ಕೊಡ್ತಾ ಇರ್ತಾರೆ. ಅಂದರೆ ಪ್ರೀತಿ ಅಂದರೆ ಅಷ್ಟು ಗೌರವ ಇರ್ತಾರೆ, ಅವ್ರ ಗೌರವಕ್ಕೆ ಅವರು ಆ ಥರ ಇರ್ತಾರೋ ಏನೋ ಗೊತ್ತಿಲ್ಲ, ಒಟ್ಟು ಯಾಕೋ ಆ ಮನ್ಸು ಬಂದಿರುತ್ತೆ. ಆ ಮನ್ಸು ಬಂದಾಗ ಏನಾಗುತ್ತೆ ಅವರಿಗೆ, ಅಯ್ಯೋ ಅವ್ರೇನು ಅನ್ಕೋತಾರೆ, ಇವ್ರೇನು ಅನ್ಕೋತಾರೆ, ಇವ್ರೇನು ಅನ್ಕೋತಾರೆ, ಅವ್ರೇನು ಅನ್ಕೋತಾರೆ, ಹಿಂಗೆ ಅವರು ಸ್ವಲ್ಪ ಜಾಸ್ತಿ ಮೈ ಸಡ್ಲನೂ ಮಾಡಲ್ಲ. ಹಾಗೆ ಮಾಡಿ ಮನೆಗೆ ಹಾಗೆ ಬಂದು ಕುಂತಿರ್ತಾರೆ, ಎಲ್ಲೋದ್ರೂ ಕೂಡ ಹಾಗೆ ಹಂಗೇ ಓಡಾಡ್ತಾ ಇರ್ತಾರೆ, ಕೈ ಕಾಲು ಅಲ್ಲಾಡ್ಸಲ್ಲ. ನೀವು ಏನಾಗ್ಬಿಡ್ತಾವೆ ಗೊತ್ತಾ, ಎವ್ರಿ ಟೈಮ್ ಹಂಗೆ ಇದ್ದಾಗ ಗೌರವ ಇರಬೇಕು, ಮಾನ ಮರ್ಯಾದೆ ಎಲ್ಲ ಇರಬೇಕು, ಅದೆಲ್ಲ ಬಿಟ್ಟು ಬಾಳ್ರಿ ಅಂತ ಹೇಳ್ತಾ ಇಲ್ಲ ನಾನು. ನೀವು ಆ ಥರ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಏನಂತಂದರೆ ಅವ್ರು ಹಂಗೆ ಹಿಂಗೆ ಸ್ಟ್ರಕ್ಕಾಗೇ ಇರ್ತವೆ. ಅಪರೂಪಕ್ಕೆ ಸಡನ್ನಾಗಿ ಏನಾದರೂ ಬಂದು ತಪ್ಪಂದು ಹಿಂಗೆ ಎತ್ಕೋಬೇಕಪ್ಪ, ಅಥವಾ ಏನೋ ಒಂದು ಜಂಪ್ ಹೊಡೆಯೋ ಅಂತ ಟೈಮಲ್ಲಿ ಸಡನ್ನಾಗಿ ನಾವು ಇಳಿಬೇಕಾಯಿತು, ಯಾವುದಕ್ಕೂ ಒಂದು ಕೈ ಕಾಲು ಹಿಡ್ಕೊಂಬಿಟ್ರೆ ಹೆಂಗಾಗುತ್ತೆ ಗೊತ್ತಾ, ಅವಾಗಲದು ಸಡನ್ನಾಗಿ ಈಗ ಸ್ಟ್ರೈಟ್ ಕಡ್ಡಿನ ಮುರಿದ್ಬಿಟ್ರೆ ಹೆಂಗಾಗುತ್ತೆ, ಮುರಿದ್ಬಿಡುತ್ತೆ. ಅದೇ ಹಸಿ ಕಡ್ಡಿ ಹಸಿದಿದ್ದಾಗಲೇ ಅದು ಬೆಂಡ್ ಮಾಡಿದ್ರೆ ಬೆಂಡ್ ಹೆಂಗೆ ಬೇಕಾದ್ರೂ ಬೆಂಡ್ ಆಗ್ತಾ ಇರುತ್ತೆ ಹಿಂಗೆ ಹಿಂಗೆ. ಅದೇ ಸ್ಟ್ರೈಟ್ ಒಣಗಿರೋಂಥ ಕಡ್ಡಿ, ಒಣಗಿರೋ ಥರ ಕಡ್ಡಿ ನಮ್ಮ ಒಂದು ನರ, ಕೈ ಕಾಲುಗಳು ಏನು ಸ್ಟ್ರಿಕ್ ಆಗಿರ್ತವೆ, ಸಡನ್ನಾಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಸಡನ್ನಾಗಿ ಅಪ್ಪ ಯಾರಾದ್ರು ತಳ್ಳಿದ್ರು ಕೂಡ ಹಿಂಗೆ ಅಪ್ಪ ಅಂತೀವಲ್ವ, ಅಯ್ಯೋ ಸೊಂಟ ಹಿಡ್ಕೊಂಡು ಆ ಥರ ನಾವು ಹಿಂಗೇ ನೆಟ್ಗೆ ಹೋಗಿ ನೆಟ್ಗೆ ಬಂದು ನೆಟ್ಗೆ ಕೂತ್ಕೊಂಡ್ಬಿಟ್ರೆ ಏನಾಗುತ್ತೆ, ಈ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಮಾಡಿದ್ರೆ ಭಾಳ ಒಳ್ಳೆಯದು. ವಾಶ್ರೂಮ್ ಆಗ್ತಾಳೆ ಗೊತ್ತಿಲ್ಲ, ನಿಜವಾಗ್ಲೂ ಡ್ಯಾನ್ಸ್ ಮಾಡೋದು ಕೂಡ ಒಂದು ಒಳ್ಳೆಯ ವ್ಯಾಯಾಮ. ಇಲ್ಲ ನಿಮ್ಮ ಕೈಲಿ ಆತಂದ್ರೆ ಜಿಮ್ಮಿಗೆ ಹೋಗ್ರಿ, ವಾಕ್ ಮಾಡಿದ್ರೆ ಸಾಲದು. ವಾಕ್ ಮಾಡಿದ್ರೆ ಹೆಂಗೆ ಗೊತ್ತಾ, ಕೈ ಕಾಲು ಲೂಸ್ ಆಗ್ತವೆ, ಅದು ಸೊಂಟ ಲೂಸ್ ಆಗುತ್ತೆ ಫ್ರೆಂಡ್ಸ್. ಸೊಂಟ ನೋಡಿ ಹಿಂಗೆ ಹಿಂಗೆಲ್ಲ ಅಲ್ಲಾಡಿಸ್ತೀನಿ, ಹಿಂಗೆ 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 ನೋಡಿ, ಬೆಳ್ಳಿ ಹೆಂಗೆ ಅಲ್ಲಾಡುತ್ತೆ ಅಂತ ತೋರಿಸ್ತೀನಿ, ಹೆಂಗೆ ಶೇಕ್ ಆಗುತ್ತೆ ಅಂತೇಳಿ ನೋಡಿ. ಈ ಒಂದು ನಮ್ಮ ಒಂದು ಸೊಂಟ ಏನಿರುತ್ತಲ್ವ ನೋಡಿ, ಹಿಂಗೆಲ್ಲ ಅಲ್ಲಾಡುತ್ತೆ. ಹಿಂಗೆಲ್ಲ ಡ್ಯಾನ್ಸ್ ಮಾಡೋದ್ರಿಂದ ನಮ್ಮ ಕೈ ಕಾಲು ಎಲ್ಲ ಇಷ್ಟು ಮಾಡಿದ್ರು ಸಾಲದು ಫ್ರೆಂಡ್ಸ್. ವ್ಯಾಯಾಮ ಅಂತಂದರೆ ಇಷ್ಟು ಮಾಡಿದ್ರು ಸಾಲದು. ಇದೇ ನನ್ನ ಒಂದು ಎನರ್ಜೆಟಿಕ್ ಎಂಥದ್ದು ಹೆಂಗೆ ಆ್ಯಂಡ್ energetic ಹೆಂಗೆ ನಾನು ಕಾಪಾಡ್ಕೊಂಡಿದ್ದೀನಿ ಅಂದರೆ ಹಿಂಗೇನೆ. ನನಗೆ ಎಷ್ಟೇ ಕಷ್ಟ ಬಂದರೂ ನನ್ನ ಒಂದು ಜೋಶ್ ನನ್ನಲ್ಲೇ ಇದೆ, ಅದನ್ನು ಯಾರಿಗೂ ಬಿಟ್ಕೊಟ್ಟಿಲ್ಲ. ಆ ಒಂದು ಜೋಶೇ ನಮಗೆ ಇಷ್ಟೊಂದು ಹೆಲ್ದಿಯಾಗಿರೋದಕ್ಕೆ, ಹಾಗೆ ಆರೋಗ್ಯವಾಗಿರೋದಕ್ಕೆ, ಹಾಗೆ ಈ ಒಂದು ಬಾಡಿ ಫಿಟ್ ಆಗಿರೋದಕ್ಕೆ ಕಾರಣ. ಅದಕ್ಕೆ ನಾನು ಇವಾಗಲೂ ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲಿ ಬರೀ ಬಂದಿರೋ ಕಮೆಂಟ್ಸ್ ಎಲ್ಲ ಅಷ್ಟು ಅದೇ ಯಾವುದು ಅಂತಂದರೆ, ಎಲ್ಲ ಕಡೆ comments your mummy is looking like a sister ಅಂತ ಬರೀ ಆ ಥರ ಕಮೆಂಟ್ಸ್ ಜಾಸ್ತಿ ಬರ್ತವೆ. ಯಾಕಂತಂದರೆ ನನ್ನ ಒಂದು ಸ್ಟ್ರೆಂತ್, ನನ್ನ ಒಂದು ಸ್ಟ್ರಾಂಗು, ನನ್ನ ಒಂದು ಮೈಂಡ್ ಮನಸ್ಸು ತುಂಬ ಸ್ಟ್ರಾಂಗ್ ಆಗಿದೆ. ಅದನ್ನು ಹಾಗೆ ತುಂಬ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ. ಆಗ ಮನುಷ್ಯ ಆರೋಗ್ಯದಲ್ಲಿ, ಬಾಡಿ ಫಿಟ್ಟಲ್ಲಿ ಕೂಡ ನೋಡಿ, ಕೆಲವು ಇವೆಲ್ಲ ಕುತ್ಕೊಳ್ಳೋದು ನಿಂತ್ಕೊಳ್ಳೋದ್ರಲ್ಲೂ ಕೂಡ ಇರುತ್ತೆ. ಒಂದು ಡ್ಯಾನ್ಸ್ ಕೊಟ್ಟರು ಮಾಡೋದಿರುತ್ತೆ. ಡ್ಯಾನ್ಸ್ ಅಂತಲ್ಲ, ಆರಾಮಾಗಿ ಎಲ್ಲಾದ್ರೂ ಹೋದ್ರು ಕುಂತ್ರು ನಿಂತರು ಎದುರು ವಾಲಿದ್ರು ಕೂಡ ಯಾವುದೇ ಒಂದು ಇದಾಗೋದಿಲ್ಲ. ಯಾಕೆ ನಾನು ಈ ಮಾತು ಹೇಳಲಿಕ್ಕೆ ಬಂದೆ ಅಂತಂದರೆ, ಒಂದು ಅಮ್ಮ ಇದ್ದರು, ನಾನು ಎಲ್ಲೋ ನೋಡಿದೆ. ಅವರು ಏನು ಮಾಡ್ತಾಯಿದ್ರು, ತುಂಬ ಏಜ್ ಆಗಿದೆ. ಅವ್ರು ಏನು ಮಾಡ್ತಾಯಿದ್ರು, ಹಿಂಗೆ ಇದು ಬರೀ ಇದೊಂದು ವ್ಯಾಯಾಮ ಮಾಡೋದು, ಇದಷ್ಟೇ ಇದಷ್ಟೇ ಅವ್ರಿಗೆ ಪೇಯ್ನು, ಭುಜ ಏನಿರುತ್ತಲ್ವ ಇದಷ್ಟೇ ನೋವು ಕಮ್ಮಿ ಆಗ್ತಾ ಹಿಂಗೆ ಹಿಂಗೆ ವ್ಯಾಯಾಮ ಮಾಡ್ತಾಯಿದ್ದವ್ರು. ಹಿಂಗೆ ಈ ಥರ ಒಂದು ವ್ಯಾಯಾಮ ಮಾಡೋದು. ಇಷ್ಟೊಂದು ಮಾಡಿಬಿಟ್ರೆ ಸಾಕಾ ಫ್ರೆಂಡ್ಸ್ ಅಲ್ವಾ? ಇಷ್ಟೊಂದು ಇಷ್ಟೊಂದು ಹಿಂಗೆ ಹಿಂಗೆ ಮಾಡಿಬಿಟ್ರೆ ಸಾಕಾಗಲ್ಲ. ಅದಕ್ಕಿಂತ ಬೆಸ್ಟು ನೀವು ಹೆಂಗೆ ಬೇಕಂಗೆ ಡ್ಯಾನ್ಸ್ ಮಾಡಿ. ನಿಜವಾಗ್ಲೂ ಆರಾಮಾಗಿ ಕೈ ಕಾಲು ಆರಾಮಾಗಿ ಇವೆಲ್ಲ ಸ್ಟ್ರಕ್ ಆಗಿದ್ದಂಥವೆಲ್ಲನೂ ಮಿಷಿನ್ಗೆ ನಾವು ಆಯಿಲ್ ಹಾಕದೆ ಹಿಂಗೆ ಸ್ಟ್ರಕ್ ಆಗಿರುತ್ತಲ್ಲ, ಅದಕ್ಕೆ ಆಯಿಲ್ ಹಾಕಿದ್ರೆ ಹೆಂಗೆ ಪಿಕಪ್ ಆಗಿಬಿಡುತ್ತೆ ನೋಡಿ, ಹಾಗೆ ನಮ್ಮ ಬಾಡಿ ಪಿಕಪ್ ಆಗಿಬಿಡುತ್ತೆ. ಓಕೆನಾ? ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಇಷ್ಟೇ. ಹೀಗೆ ಈ ವಿಡಿಯೋ ಹೇಗೆ ಅನಿಸ್ತದೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. Take care, bye, love you all.